ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ನಾನು ನಿಮ್ಮ ರೂಪ ಕನ್ನಡತೆ. ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಇತರರಿಗೂ ಶೇರ್ ಮಾಡಿ. ಮಾಂಗಲ್ಯದಿಂದ ನಂಟಾದರೂ ಭಾಗ 47. ಅಂದು ದಿನವೆಲ್ಲ ಸಂತೋಷದಿ ಕಳೆದ ವಸಿಷ್ಠ ಅವರ ಮನೆಯವರು ಅಂದು ಅಲ್ಲೇ ಸ್ಟೇ ಆಗಿದ್ರು. ಕೆಲಸ ಮುಗಿಸಿ ಋಷಭ್ ಸಹ ಅಲ್ಲಿಗೆ ಬಂದಿದ್ದ. ಡ್ಯಾಡಿ, ಏನಾದರೂ ಗೇಮ್ಸ್ ಆಡೋಣವಾ ಎಂದಳು ವಿಶಿಷ್ಟ. ನಿನ್ನಿಷ್ಟ ಕಣೋ, ಯಾವ ಗೇಮ್ ಆಡೋದು ಎಂದರು ವಸಿಷ್ಠ. ಡ್ಯಾಡ್ ದಮ್ಶರತ್ ಎಂದಾಗ ಎಲ್ಲ ಒಪ್ಪಿದರು. ಸರಿ, ಮೊದಲು ಟೀಮ್ ಮಾಡು ಎಂದರು ವಸಿಷ್ಠ. ಪಪ್ಪ ಟೀಮ್ ಆ್ಯಂಡ್ ಮಮ್ಮಿ ಟೀಮ್, ಯಾರ್ಯಾರು ಯಾವ ಟೀಮ್ ಸೇರ್ತಾರೋ ನಿಮ್ಮ ಚಾಯ್ಸ್ ಎಂದಳು. ಮಧ್ಯದಲ್ಲಿ ಫೈರ್ ಕ್ಯಾಂಪ್ ಹಾಕಿ ಅತ್ತ ಇತ್ತ ಚೇರ್ ಹಾಕಿದ್ಲು. ನಾನು ಮಮ್ಮಿ ಕಡೆ ಎಂದ ವೈಭವ್. ನಾನು ಮಾವನ ಟೀಮ್ ಎಂದು ವಸಿಷ್ಠ ಅವರ ಬಳಿ ಓಡಿದ್ಲು ನಿಧಿ. ನಾನು ನನ್ನ ಪಪ್ಪನ ಟೀಮ್ ಎಂದು ಇಷ್ಟ ಹೋದರೆ, ನಾನು ನನ್ನ ಅತ್ತೆ ಟೀಮ್ ಎಂದು ಋಷಭ್ ಮೈಥಿಲಿ ಅವರ ಕಡೆ ನಡೆದರು. ನಾನು ನನ್ನ ದಾದಾನ ಟೀಮ್ ಎಂದು ವೈಶಿಷ್ಟ್ಯ ಹೋದರು. ನಾನು ನನ್ನ ತಂಗಿ ಕಡೆ ಎಂದು ಆಯುಷ್ ಮೈಥಿಲಿ ಪರ ನಡೆದರು. ನಾನು ನನ್ನ ಅಣ್ಣನ ಕಡೆ ಎಂದು ಅದ್ವಿಕ್ ಅವರು ನಡೆದರೆ, ನಾನು ನನ್ನ ದೊಡ್ಡಮ್ಮ ಕಡೆ ಎಂದು ಮೈಥಿಲಿ ಪರ ನಡೆದ ಗೌರವ್. ಮಾ, ನೀವು ಯಾವ ಟೀಮ್ ಎಂದಳು ನಿಧಿ ಸುಮನ ಅವರ ನೋಡಿ. ನಾನ್ಯಾಕೆ, ನೀವೇ ಆಡಿ, ನೋಡ್ತೀನಿ ನಾನು ಎಂದು ಮುಜುಗರ ತೋರಲು ಅವರ ಕೈ ಹಿಡಿದು ನನ್ನ ಅತ್ತೆ ನನ್ನ ಟೀಮ್ ಎಂದ ವೈಭವ್. ತಕ್ಷಣ ಓ ಎಂದು ಅರಚಿದರು ಎಲ್ಲ. ಅತ್ತೆ ಅತ್ತೆ ನನ್ನತ್ತೆ ನಂದಡ್ಡ ಅಂತಾರೆ ನನ್ನತ್ತೆ, ನಾ ಯಾದ್ರಾಗ ಕಮ್ಮಿ ಹೇಳತ್ತೆ ಎಂದು ರೇಗಿಸಿದರು ವಸಿಷ್ಠ ಮಗನನ್ನ. ಡ್ಯಾಡಿ, ಸಾಂಗ್ ನಿಮಗೆ ಲೆಟರ್ ಬಂದ ಮೇಲೆ ಆಡಿ ಎಂದು ಮೋತಿ ತಿರುವಿದ. ಇಷ್ಟ, ಆಟ ಶುರು ಮಾಡೋದು ನೀನು, ಸಾಂಗ್ ಹೇಳೋದು ನೀನೇ ಎಂದ ಋಷಭ್. ಹ್ಞೂ ಸರಿ, ಆದರೆ ನಾನು ಸಾಯಿಂದ ಶುರು ಮಾಡಲ್ಲ, ನನ್ನಿಷ್ಟದ ಹಾಡು ಹಾಡುವೆ ಎಂದವಳು ಯೋಚಿಸಿ, ಮಧುರ ಪಿಸು ಮಾತಿಗೆ ಅದರ ತುಸು ಪ್ರೀತಿಗೆ ಇರುವಲ್ಲಿಯೂ ಇರಲಾರದೆ ಬರುವಲ್ಲಿಯೂ ಬರಲಾಗದೆ ಸೋತೆ ನಾನು ನಿನ್ನ ಪ್ರೀತಿಗೆ, ಓ ಚೂರಾದೆ ಬಂದೆ ಭೇಟಿಗೆ ಎಂದು ಮಧುರವಾಗಿ ಹಾಡಿ ಋಷಭ್ನ ನೋಡಲು ನಕ್ಕು ಕಣ್ಮುಟುಕಿಸಿದ ಅವ. ಓಹೋ ಎಂದು ಎಲ್ಲರೂ ಸೇರಿಸಲು ನಾಚಿ ಅಪ್ಪನ ತೋಳಲ್ಲಿ ಅಡಗಿದ್ಲು. ಈಗ ಗಾಯಿಂದ ಋಷಭ್ ಹೇಳು ಎಂದರು ವಸಿಷ್ಠ. ಗಂಗಮ್ಮ ಎಂದು ಇಷ್ಟಳ ಕಡೆ ಕೈ ತೋರಿದವ, ಕಲ್ಲೇಟಿಗಿಂತ ನಿನ್ನ ಕಣ್ಣೇಟು ಜೋರಾಗಿ, ಕಲ್ಲೇಟಿಗಿಂತ ನಿನ್ನ ಕಣ್ಣೇಟು ಜೋರಾಗಿ ನಡುಗಿದೆ ಗಡಗಡ ಗಂಗಮ್ಮ, ನನ್ನ ಎದೆಯಲ್ಲಿ ಡವಡವ ಡವಡವ ಕೇಳಮ್ಮ, ನನ್ನ ಎದೆಯಲ್ಲಿ ಡವಡವ ಡವಡವ ಡವ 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 ಕೇಳಮ್ಮ ಎಂದಾಗ ಮತ್ತೆ ಎಲ್ಲ ಸದ್ದು ಮಾಡಿದರು. ಈಗಮ್ಮ ನಿಮ್ಮ ಟೀಮ್ಗೆ ಎಂದು ಅವರ ಗಲಾಟೆ ನಿಲ್ಲಿಸಲು, ಮನಸ್ಸೇ ಮನಸ್ಸೇ ನನ್ನಿಷ್ಟಕ್ಕೆ ಬಿಡು, ಒಲವು ಬರಲಿ ಅದೃಷ್ಟಕ್ಕೆ ಬಿಡು, ಸೋಲೋ ಗೆಲುವೋ ಅದೃಷ್ಟಕ್ಕೆ ಬಿಡು, ಏನೇ ಬಂದರೂ ತನ್ನಿಷ್ಟಕ್ಕೆ ಬಿಡು ಎಂದಾಗ ಎಲ್ಲ ಖುಷಿಯಾದರೆ, ಇಷ್ಟನ ನೋಡು ಎಷ್ಟು ರೊಮ್ಯಾಂಟಿಕ್ ಆಗಿ ಹೇಳಿದ್ದು, ನನಗೆ ಡೆಡಿಕೇಟ್ ಮಾಡೋಕೆ ಹಾಡೇ ಹೇಳಿಲ್ಲ ನೀನು ಎಂದ ವೈಭವ್ ಮೂತಿ ಉಬ್ಬಿಸಿ. ಅವಳು ಹೇಳಿಲ್ಲ ಅಂದರೆ ನೀನೇ ಹೇಳೋ ಎಂದು ವಸಿಷ್ಠ ಅವರು ಹೇಳಲು, ದಸರಾ ಗೊಂಬೆ ನಿನ್ನನ್ನು ನೋಡಲು ನಮ್ಮೂರಿಂದ ಬಂದೆ ಕಣೆ, ರಾಣಿ ಇಲ್ಲದ ಅರಮನೆಯಿಂದ ಪ್ರೇಮದ ಕಾಣಿಕೆ ತಂದೆ ಕಣೆ ಎಂದ ನಿಧಿಯ ನೋಡಿ ಓಹೋ ಎಂದು ಮತ್ತೆ ಎಲ್ಲ ಹಚ್ಚಿದ್ರು. ನೀನೊಂದು ಮುಗಿಯದ ಮೌನ, ನಾ ಹೇಗೆ ತಲುಪಲಿ ನಿನ್ನ, ನೀನೊಂದು ಕಡಲಿನ ಧ್ಯಾನ, ನಾ ಹೇಗೆ ಬೆರೆಯಲಿ ನಿನ್ನ, ಒಲವಿಗೆ ಚೆಲುವಿಗೆ ಈ ಹೃದಯವೇ ನಿನಗೆ ಕಾದಿದೆ ಎಂದು ವಸಿಷ್ಠ ಅವರು ಹಾಡಿದರು. ದೂರದ ಊರಿಂದ ಮೀರ ಬಂದ, ಜರ್ದಾರಿ ಸೀರೆ ತಂದ, ಇದರಲ್ಲಿ ಇಟ್ಟಿವ್ನಿ ಈ ನನ್ನ ಮನಸ್ಸನ್ನ ಜೋಪಾನ ಜಾಣೆ ಎಂದ, ಎದೆ ತಾಳ ತಪ್ಪೋಯ್ತು ಆ ಒಂದು ಕ್ಷಣ ನನ್ನ ಮನ ಎಲ್ಲೋ ಜಾರೋಯ್ತು ಎಂದು ಮೈಥಿಲಿ ಅವರು ಪ್ಲೇನ್ ಕಿಸ್ ಕೊಟ್ಟರು ವಸಿಷ್ಠ. ಅಬ್ಬೋ how cute ಪಪ್ಪ ಎಂದಳು ಇಷ್ಟ. ಒಂದಷ್ಟು ಹೊತ್ತು ಎಲ್ಲ ಗಾನ ಕಚೇರಿ ಮುಗಿದ ಮೇಲೆ ಡ್ಯಾಡಿ ಟ್ರುತ್ ಆ್ಯಂಡ್ ಡೇರ್ ಎಂದ ವೈಭವ್. ಸರಿ ಅದು ಆಗಿ ಬಿಡಲಿ ಎಂದಾಗ ನಗುತ್ತಾ ಫೈರ್ ಕ್ಯಾಂಪ್ ತೆಗೆದು ಟೇಬಲ್ ಮೇಲೆ ಬಾಟಲ್ ತಂದ. ಎಲ್ಲ ಟೇಬಲ್ ಪಕ್ಕ ಕುಳಿತರು. ಮೊದಲ ಬಾರಿ ತಿರುಗಿಸಲು ಅದು ಮೈಥಿಲಿ ಅವರ ಗುರಿ ಮಾಡಿತ್ತು. ಪಪ್ಪ ಟ್ರುತ್ ಆರ್ ಡೇರ್ ನೀವೇ ಕೇಳಿ ಎಂದ ವೈಭವ್ ಬಾಟಲ್ನ ಇನ್ನೊಂದು ತುದಿ ಅವರಿಗೆ ಗುರಿ ಮಾಡಿದ್ದ ಕಾರಣ. ಹೆಂಡತಿ ಟ್ರುತ್ ಆರ್ ಡೇರ್ ಎಂದರು ಹುಬ್ಬೇರಿಸಿ. ಟ್ರುತ್ ಎಂದರು ನಕ್ಕರು. ನನಗೆ ಎಲ್ಲ ಟ್ರುತ್ ಗೊತ್ತು, ಸೊ ನಾನು ಡೇರೇ ಕೊಡೋದು ಎಂದ ವಸಿಷ್ಠ ಅವರು ನನಗೆ ಕಿಸ್ ಮಾಡು ಈಗಲೇ ಎಂದರು ನಗುತ್ತಾ. ಮತ್ತೆ ಎಲ್ಲ ಕಿರುಚಾಟ ಶುರುವಾಗಿತ್ತು. ಏನು ವಸಿ ನೀವು ಮಕ್ಕಳ ಮುಂದೆ ಎಂದು ನಾಚಿದರು ಮೈಥಿಲಿ. ಏನು ನಿನ್ನ ಮಕ್ಕಳು ಚಿಕ್ಕವರು, ಒಬ್ಬರು ಮದುವೆ ಆಗಿದ್ದಾರೆ, ಇನ್ನೊಬ್ಬರು ಮದುವೆ ಆಗೋದಕ್ಕೆ ಕಾಯ್ತಾ ಇದ್ದಾರೆ, ಇನ್ನು ಗೌರವ್ ಒಬ್ಬ ಅಷ್ಟೇ, ಗೌರವ್ ಕಣ್ಮುಚ್ಕೋಪ ಎಂದರು ವಸಿಷ್ಠ ನಗುತ್ತಾ. ಇರಲಿ ಬಿಡಿ ದೊಡ್ಡಪ್ಪ, ನಾನು ಕಲ್ತ್ಕೋತೀನಿ ಎಂದಾಗ ಅವನ ಭುಜಕ್ಕೆ ಹೊಡೆದ ವೈಭವ್, ಮದುವೆ ಆದರೂ ನನಗಿನ್ನೂ ಏನೂ ಭಾಗ್ಯ ಸಿಕ್ಕಿಲ್ಲ, ಇವನು ಕಲ್ಕೋತಾನಂತೆ ಎಂದ ನಿಧಿಯ ಕಡೆಗೆ ಗುರಾಯಿಸುತ್ತಾ. ವಸಿ ಈ ಆಟ ಕ್ಯಾನ್ಸಲ್, ಎಲ್ಲ ನಡೀರಿ ಮಲ್ಗಿ, ನಾಳೆ ಎಕ್ಸಾಮ್ ಅಲ್ವಾ ನಿಮಗೆ ಎಂದರು ಮೈಥಿಲಿ ನೆನಪಿಸ್ಕೊಂಡು. ಇಲ್ಲಮ್ಮ ಅದು ಬೇರೆಯವರಿಗೆ, ನಮ್ಮದು ನಾಡಿದ್ದು ಸ್ಟಾರ್ಟ್ ಆಗೋದು, 3 ಸಬ್ಜೆಕ್ಟ್ ಅಷ್ಟೇ, ಬೇಗ ಆಗೋಗುತ್ತೆ, ಹೇಗಿದ್ರೂ ಪ್ರಾಜೆಕ್ಟ್ ಆಗಿದೆ ಅಲ್ವಾ ಎಂದ. ಹೋ ಮುಂದೆ ಏನು ಮಾಡ್ತೀಯಾ ಎಂದರು ಮೈಥಿಲಿ ಮಾತು ಮರೆಸಲು. ಹಾಂ ನನ್ನಂಗೆ 2 ಮಕ್ಕಳು ಮಾಡ್ತಾನೆ, ಮೊದಲು ನನಗೆ ಕಿಸ್ ಕೊಡು ಆಮೇಲೆ ಮಾತಾಡು ಎಂದರು ವಸಿಷ್ಠ ಅವರ ದುರುಕುಟ್ಟಿ. ವಸಿ ಎಂದು ಮೈಥಿಲಿ ಅವರ ಕೈ ಚೂಟಿದ್ರು. ಹಾ ಇರೇ ಇದೆ ನಿಂಗೆ ಎಂದು ಚಿಕ್ಕ ಮಕ್ಕಳಂತ ಹೇಳಲು ಎಲ್ಲ ನಕ್ಕರು. ನಾನು ಡ್ಯಾಡಿ ಹೋಟೆಲ್ ನೋಡ್ಕೋತೀನಿ ಎಂದ ವೈಭವ್. ನಿಧಿ ನೀನು ಕೆಲಸ ಮಾಡೋ ಇಷ್ಟ ಇದ್ದರೆ ಹೋಗು, ಇಲ್ಲ ನಮ್ಮ ಹೋಟೆಲ್ ನೋಡ್ಕೊ, ಮನೆಯಲ್ಲೇ ಇರಬೇಕು ಅಂತ ಏನೂ ಕಂಡೀಷನ್ ಇಲ್ಲ ಎಂದಾಗ ತಲೆ ಆಡಿಸಿ.
ನಾನು ಹೋಟೆಲ್ ನೋಡ್ಕೋತೀನಿ ಎಂದಾಗ ಎಲ್ಲ ಒಪ್ಪಿದರು. ಸಾಕು ಮಲ್ಗಿ, ಟೈಮ್ ಆಗಿದೆ ಎಂದು ವಸಿಷ್ಠ ಅವರು ಹೇಳಲು, ಡ್ಯಾಡಿ ಟ್ರೂತ್ ಆ್ಯಂಡ್ ಡೇರ್ ಅಂತೂ ಡಮ್ಕಿ ಆಯಿತು, ಅಟ್ಲೀಸ್ಟ್ ಒಂದು ಡ್ಯಾನ್ಸ್ ಎಂದ ವೈಭವ್ ಪೆಚ್ಚು ಮುಖ ಮಾಡಿ. ಹ್ಞೂ ಸರಿ ಕಣಪ್ಪ, ನಿನ್ನ ಕಷ್ಟ ನೋಡೋಕ್ಕಾಗ್ತಿಲ್ಲ ಎಂದು ಕಾಡಿಸಿ ಸಾಂಗ್ ಪ್ಲೇ ಮಾಡಿದರು ವಸಿಷ್ಠ. ನೀನು ಬಗೆಹರಿಯದ ಹಾಡು ನೋಡು ಹದಿಹರಿಯದ ಪಾಡು, ಈ ವಿಷಯದಿ ನನಗೆ ಅನುಭವವೂ ಕಮ್ಮಿ, ಎಷ್ಟೆಂದರೂ ನಾನು ಉದಯೋನ್ಮುಖ ಪ್ರೇಮಿ, ಇದು ಖಾಸಗಿ ಕಾರ್ಯಕ್ರಮ ಇನ್ನೇನಿಲ್ಲ ಎಂದು ಹಾಡು ಬರಲು ಖುಷಿಯಿಂದ ಅವರ ಕೆನ್ನೆಗೆ ಮುತ್ತಿಟ್ಟು ನಿಧಿಯೆಡೆ ಕೈ ಚಾಚಿದ. ಒಮ್ಮೆ ವಸಿಷ್ಠರ ನೋಡಿದರು. ಅವರು ಕಣ್ಮುಚ್ಚಿ ಒಪ್ಪಿಗೆ ಕೊಡಲು ಕೈ ಸೇರಿಸಿದ್ಲು. ಏಕಾಂಗಿಯಾದ ನಿನ ಕೋಣೆಯಲ್ಲಿ ನಾನಾಕಬೇಕು ನಿಲುಗನ್ನಡಿ, ಅಥವಾ ನೀ ಬಂದು ರುಚಿ ನೋಡಿ ನೋಡಿ ಚೌಕಾಸಿ ಮಾಡೋ ಸಿಹಿ ಅಂಗಡಿ ಎಂಬ ಸಾಲಿಗೆ ಮೆಲ್ಲಗೆ ಅವಳ ನಡು ಬಳಸಿದ. ಬರೀ ಋಷಭ್ ನೀವು ಜಾಯ್ನ್ ಆಗಿ ಎಂದಾಗ ವಿಶಿಷ್ಟ ಋಷಭ್ ಸಹ ಸೇರಿಕೊಂಡ್ರು. ಶೃಂಗಾರದ ಹೊಂಗೆ ಮರ ಹೂ ಬಿಟ್ಟಿದೆ, ನಾಚಿಕೆ ನನ್ನ ಜೊತೆ ಟೂ ಬಿಟ್ಟಿದೆ ಎಂದು ಸಾಂಗ್ ಚೇಂಜ್ ಮಾಡಿದರು ವಸಿಷ್ಠ. ಈ ಹಾಡು ಮುಗಿದ ಮೇಲೆ ಜೀವ ಹೂವಾಗಿದೆ ಭಾವ ಜೇನಾಗಿದೆ ಬಾಳು ಹಾಯಾಗಿದೆ ನಿನ್ನ ಸೇರಿ ಈಗ ನಾನು ಎಂಬ ಹಾಡು ಹಾಕಿ ಮೈಥಿಲಿಯವರ ಸೇರಿ ಕೈಗೆ ಕೈ ಸೇರಿಸಿ ನೃತ್ಯ ಮಾಡಿದರು ವಸಿಷ್ಠ. ಜೇನಿನ ನೋಡು ಗೂಡು ನಾವೆಲ್ಲ ಬೇರೆ ಆದರೆ ಜೇನಿಲ್ಲ ಎಂದು ಅದ್ವಿಕ್ ಅವರು ಹಾಡು ಬದಲಾಯಿಸಲು ಎಲ್ಲ ಖುಷಿಯಿಂದ ನಲಿದರು. ಮೈಥಿಲಿ ವಸಿಷ್ಠ ಅವರ ಸುತ್ತ ನಿಲ್ಲಿಸಿ ಹೀಗೆ ನಗ್ತಾ ಇರಿ ಎಂದು ಎಲ್ಲರ ಅಪ್ಪಿ ಸರಿ ಸರಿ ಮಲ್ಗಿ ಹೋಗಿ ಎಂದಾಗ ಎಲ್ಲ ಅವರವರ ಕೋಣೆಗೆ ನಡೆದರು. ವಸಿ ನನಗೆ ವೈಭವ್ ಮೇಲೆ ಅನುಮಾನ, ಅವನೇನಾದರೂ ನಯನಾನ ಹಿಡಿದುಕೊಂಡಿದ್ದಾನಾ ಅಂತ ಎಂದರು ಮೈಥಿಲಿ ಮಲಗುವಾಗ. ನನಗೂ ಹಾಗೆ ಅನಿಸಿದೆ, ನಮಗೆ ಸಿಗ್ತಿಲ್ಲ ಅಂದರೆ ಎಲ್ಲೋ ನಮಗೆ ಗೊತ್ತಿರೋ ಜಾಗದಲ್ಲೇ ಇಟ್ಟಿದ್ದಾನೆ ಅಂತ ಎಂದರು ನಗುತ್ತಾ. ವಸಿ ಮಾತಾಡಿ ಅವನ ಜೊತೆ, ಅವನು ನಿಮ್ಮ ಥರ ಒರಟಾಗಿ ಶಿಕ್ಷೆ ಕೊಟ್ರೆ ಎಂದರು ಭಯದಿ. ಕಣ್ಣಾರೆ ನೋಡಿದ್ರಲ್ಲ ವಸಿಷ್ಠ ಕೊಡುವ ಶಿಕ್ಷೆಗಳನ್ನು, ನೋಡೋಣ ಇರು ಕನ್ಫರ್ಮ್ ಆಗಲಿ ಎಂದು ಮಡದಿಯ ಎದೆ ಮೇಲೆ ತಲೆ ಇಟ್ಟು ಮಲಗಿದ್ರು ವಸಿಷ್ಠ. ಅಂದು ಖುಷಿಯಿಂದ ಮುಗಿದಿತ್ತು ಎಲ್ಲರ ಪಾಲಿಗೆ. ಮಾರನೇ ದಿನ ತಿಂಡಿ ಮುಗಿಸಿ ಮನೆ ಕಡೆ ಹೊರಟರು ವಸಿಷ್ಠ ಅವರ ಕುಟುಂಬ. ಡ್ಯಾಡ್ ಚೂರು ಕೆಲಸ ಇದೆ, ನೀವು ಹೋಗಿ, ನಾನು ಬರ್ತೀನಿ ಎಂದ ವೈಭವ್ ಮನೆಯಿಂದ ದೂರದಲ್ಲಿಯ. ಅಂಥ ಕೆಲಸ ಏನಿದೆಯೋ ಓದೋದು ಬಿಟ್ಟು ಎಂದರು ವಸಿಷ್ಠ ಅವನ ನೋಡಿ. ಅರ್ಧ ಗಂಟೆ ಎಂದವ ಅವರ ಮಾತಿಗೂ ಅವಕಾಶ ಕೊಡದೆ ಬೈಕ್ ತಿರುಗಿಸಿದ ರೆಸಾರ್ಟ್ ಕಡೆಗೆ. ಅವನ ಬೈಕ್ ನಿಂತಿದ್ದು ಅವರ ಮತ್ತೊಂದು ರೆಸಾರ್ಟ್ ಕಡೆಗೆ. ಆ ರೆಸಾರ್ಟ್ನ ಗೋಡನ್ನಲ್ಲಿ ಮಾಡಿಸಿದ್ರು ವಸಿಷ್ಠ. ಅದು ಸ್ವಲ್ಪ ರೆಸಾರ್ಟ್ನಿಂದ ದೂರವಿತ್ತು. ಜೊತೆಗೆ ಅಲ್ಲಿ ಕೂಗಿದ್ರೂ ಆಚೆ ಕೇಳಿಸುತ್ತಿರಲಿಲ್ಲ. ಶೆಲ್ಟರ್ ತೆಗೆದ ಶಬ್ದಕ್ಕೆ ಮೂಲೆಯಲ್ಲಿ ಭಯದೆ ಕುಳಿತಿದ್ದ ನಯನ ಮತ್ತಷ್ಟು ಮುದ್ಲಿಡಿದು ಚಿಕ್ಕಮ್ಮ ಎಂಬ ಧ್ವನಿಗೆ ನಡುಗಿ ಎದ್ದು ನಿಂತಳು ನಯನ. ಹೇಗಿದ್ದೀಯಾ ಚಿಕ್ಕಮ್ಮ ಎನ್ನುತ್ತಾ ಒಂದು ಬನ್ ಅವಳ ಮುಂದೆ ಇಟ್ಟವ, ನೀನು ನಿನ್ನೆಯಿಂದ ಊಟನೇ ಮಾಡಿಲ್ಲಂತೆ ಚಿಕ್ಕಮ್ಮ ಎಂದು ನಾಟಕೀಯವಾಗಿ. ವೈಭವ್ ಪ್ಲೀಸ್ ನನ್ನ ಬಿಟ್ಬಿಡಪ್ಪ, ನಾನು ತಪ್ಪು ಮಾಡಿಬಿಟ್ಟೆ ಎಂದಳು ಕಣ್ಣೀರು ಸುರಿಸಿ. ಅಯ್ಯೋ ನಾನೇನು ಕೇಳಿಲ್ಲ, ತಿನ್ನು ಬನ್ನು ಎಂದ ಕೆಕ್ಕರಿಸಿ. ತುಂಬ ಹೊಟ್ಟೆ ಹಸಿದಿದೆ ಕಣೋ, ಊಟ ಕೊಡಿಸು ಎಂದರು ಅಳುತ್ತಾ.
ನೀನು ಸಿಕ್ಕಿ 10 ದಿನ ಆದರೂ ನಾನ್ಯಾಕೆ ನಿನಗೆ ಊಟ ಕೊಡ್ತಿದ್ದೆ ಅಂದರೆ ನಿನ್ನ ಅಪ್ಪ ಅಮ್ಮ ಬರೋವರೆಗೂ ಬದುಕಿರಲಿ ಅಂತ. ನಿನ್ನೆ ಬಂದರು, ಸೊ ಇವಾಗ ಊಟ ಲೆಸ್ ಎಂದಾಗ ಅವನ ಕಾಲಿಡಿದು ಪ್ಲೀಸ್ ಕಣೋ ನೀರಾದರೂ ಕುಡಿಸೋ ಎಂದಾಗ ಅಲ್ಲಿದ್ದ ಬನ್ ನೋಡಿ ಒಂದು ನಿಮಿಷದಲ್ಲಿ ತಿನ್ನಲಿಲ್ಲ ಅಂದರೆ ಆ ಬನ್ ಸಹ ತಗೊಂಡು ಹೋಗ್ತೀನಿ ಎಂದಾಗ ಗಬಗಬನೆ ತಿನ್ನತೊಡಗಿದ್ಲು ಅದನ್ನು. ನಿಧಾನ ಚಿಕ್ಕಿ, ಅಷ್ಟರಲ್ಲಿ ನಾನು ಕತೆ ಹೇಳ್ತೀನಿ ಎಂದವ ಎದ್ದು ನಿಂತು, ಒಂದೂರಲ್ಲಿ ಒಬ್ಬ ರಾಜ ಇದ್ನಂತೆ ಎಂದು ಅವಳನ್ನೇ ಕೆಕ್ಕರಿಸಿ ನೋಡುತ್ತಾ ಬಂದವ, ಆ ರಾಜಂಗೆ ರಾಣಿ ಅಂದರೆ ಪ್ರಾಣ ಅಂತೆ. ರಾಣಿಗೆ ಯಾರಾದರೂ ನೋವು ಕೊಟ್ಟರೆ ಅವರ ಜೀವನ ನರಕ ಮಾಡ್ತಾ ಇದ್ನಂತೆ. ಹಾಗೆ ಅವನ ಮಗ ರಾಜ್ಕುಮಾರ್ ಸಹ ಅವನಂತೆ ಅಂತೆ. ಇವನು ಸಹ ತನ್ನ ರಾಣಿಗೆ ಹಿಂಸೆ ಕೊಟ್ಟವರನ್ನ ಸುಮ್ಮನೆ ಬಿಡೋದಿಲ್ಲ ಅಂತೆ ಎಂದು ಒಂದೊಂದು ಹೆಜ್ಜೆ ಮುಂದಿಡಲು, ನನ್ನ ನಿಧಿಗೇನೂ ಮಾಡಿಲ್ಲ ವೈಭವ್ ಎಂದಳು ನಡುಗುತ್ತಾ. ಅದಾಗಲೇ ಬಂದು ನೆತ್ತಿಗೆತ್ತಿ ಕೆಮ್ಮುತ್ತಿದ್ಲು. ನಾನೆಲ್ಲಿ ಹಾಗೆ ಹೇಳಿದೆ ಚಿಕ್ಕ ಅಮ್ಮ, ಅಲ್ಲಲ್ಲ ಚೀಕಮ್ಮ ಎಂದವನ ಧ್ವನಿ ಸಹಜವಾಗಿ ಎದುರು ಕಣ್ಣುಗಳು ಮಾತ್ರ ಬೆಂಕಿ ಕಾರುತ್ತಿದ್ವು. ವೈಭವ್ ಪ್ಲೀಸ್ ಬಿಟ್ಬಿಡು ಎಂದು ಕೈ ಮುಗಿದವಳ ಕೆನ್ನೆಗೆ ಹೊಡೆದವ, ನಾನು ಹೆಣ್ಣು ಕಣೋ, ಅದಕ್ಕೂ ಹೆಚ್ಚಾಗಿ ನಿನ್ನ ಚಿಕ್ಕಮ್ಮ, ನನ್ನ ಮೇಲೆ ಕೈ ಮಾಡಿದ್ದು ತಪ್ಪು ಎಂದವಳ ಎರಡು ಕೆನ್ನೆಗೆ ಬಾರಿಸಿದವ, ಹೆಣ್ಣು ನೀನು, ರಾಕ್ಷಸಿ ನೀನು, ಶೂರ್ಪನಖಿ ಥರ ನಿನ್ನ ಮೂಗು ಕೊಯ್ದು ಹಾಕ್ತೀನಿ ಕಣೆ, ಇನ್ನೂ ನಿನ್ನ ಬಿಡೋ ಮಾತೇ ಇಲ್ಲ, ಆದರೆ ಹೊಡೆದು ಬಡೆದು ಮಾಡಿ ಹಾಗೆ ಸುಮ್ಮನೆ ಬಿಡಲ್ಲ, ನರಳಿ ನರಳಿ ಕೊಲ್ತೀನಿ ಎಂದು ತನ್ನ ಜೇಬಿಂದ ಒಂದು ಡಿವೈಸ್ ತೆಗೆದು ಬಿಸಾಡಿದವ, ನಾನು ಮತ್ತೆ ಬರೋವರೆಗೂ ಎಂಜಾಯ್ ಸಾಂಗ್ ಬರುತ್ತೆ ಎಂದು ಶೆಲ್ಟರ್ ಎಳೆದುಕೊಂಡು ನಡೆದ. ಅವನು ಆಚೆ ಬರುತ್ತಿದ್ದಂತೆ ಆ ಡಿವೈಸ್ನಿಂದ ವಿಚಿತ್ರವಾದ ಅರಚುವ ಶಬ್ದ ಹೊರಬಂದರೆ ಅದನ್ನು ಕೇಳಿಸಿಕೊಳ್ಳಲಾಗದೆ ಕಿವಿ ಮುಚ್ಚಿ ಕುಳಿತಳು ನಯನ. ನೀನೇ ಸಾಕಿದ ಗಿಣಿ ನಿನ್ನ ಮುದ್ದಿನ ಗಿಣಿ ನಿನ್ನ ಹದ್ದಾಗಿ ಕುಕ್ಕಿತಲೋ ಎಂದು ಹಾಡುತ್ತಾ ಸೆಕ್ಯೂರಿಟಿಗೆ ಕಣ್ಣಲ್ಲೇ ಎಚ್ಚರಿಸಿ ಕೂಲಾಗಿ ಮನೆಗೆ ನಡೆದ ವೈಭವ್. ವಸಿಷ್ಠನ ಮನೆಯವರೆಲ್ಲ ಇಂದು ಸಂಭ್ರಮದಿ ತಯಾರಾಗುತ್ತಿದ್ದರು. ಕಾರಣ ಇಂದು ಋಷಭ್ ಹೊಸ ಕಂಪನಿಯ ಓಪನಿಂಗ್ ಕಾರ್ಯಕ್ರಮ ಇತ್ತು. ನಿಧಿ, ವೈಭವ್ ನೀವು ಬಂದಿದ್ರೆ ಚೆನ್ನಾಗಿರ್ತಿತ್ತು, ಇವತ್ತೇ ಎಕ್ಸಾಮ್ ಇರಬೇಕಿತ್ತಾ ಎಂದರು ಮೈಥಿಲಿ ಬೇಸರದೆ. ಪರವಾಗಿಲ್ಲ ಮ್ಯಾಮ್, ನೀವು ಹೋಗಿ ಬನ್ನಿ, ನಾವು ದೊಡ್ಡ ಕಂಪನಿಗೆ ದೊಡ್ಡದಾಗಿ ಓಪನ್ ಮಾಡುವಾಗ ಬರ್ತೀವಿ ಎಂದ ವೈಭವ್ ಅಮ್ಮನ ತಬ್ಬಿ. ಅತ್ತೆ, ನಾವು ಬಂದು ಏನು ಮಾಡೋದಿದೆ, ನೀವು ಹೋಗಿ ಬನ್ನಿ, ನನ್ನ ಪ್ರೀತಿ ಋಷಭ್ ಅಣ್ಣನ ಮೇಲೆ ಇದೇ ಇರುತ್ತೆ ಎಂದಳು ನಿಧಿ ಮನಸಾರೆ. ಓಕೆ, ಎಕ್ಸಾಮ್ ಚೆನ್ನಾಗಿ ಮಾಡಿ ಎಂದು ಇಬ್ಬರಿಗೂ ಆಶೀರ್ವಾದ ಮಾಡಿದರು ಮೈಥಿಲಿ. ನೀನು ಚೆನ್ನಾಗಿ ಮಾಡ್ತೀಯ ಅಂತ ನನಗೆ ಗೊತ್ತಮ್ಮ ನಿಧಿ, ಆದರೆ ಯೋಗ್ಯನಿಗೆ ಒಂದು 10% ಚೆನ್ನಾಗಿ ಮಾಡು ಎಂದರು ವಸಿಷ್ಠ ನಿಧಿಯ ತಲೆ ಸವರಿ. ಡ್ಯಾಡ್ ಎಂದು ವೈಭವ್ ಮೂತಿ ಉಬ್ಬಿಸಲು, ನೀನೊಂದು 90% ಮಾಡೋ ಸಾಕು ಎಂದರು ಅವನ ಮುಂದೆಲೆ ಕೆರೆದೆ. Thank you dad ಎಂದು ಅವನ ಅಪ್ಪಿದವ, ಬಾ ನಿಧಿ ಟೈಮ್ ಆಗೋತಾ ಎಂದು ಅವಳ ಕರೆದುಕೊಂಡು ನಡೆದ. ನಿಧಿ, ವೈಭವ್, ಸುಮನ ಅವರ ಹೊರತುಪಡಿಸಿ ಎಲ್ಲರೂ ಋಷಭ್ ಕಂಪ್ನಿಗೆ ಬಂದಿದ್ದರು. ಅವರ ಕಾರ್ ನೋಡಿದ್ದೆ ಓಡಿ ಹೋಗಿ ಸ್ವಾಗತಿಸಿದ ಋಷಭ್. ಆದರೆ ಅವ ಅರಸು ಮನೆಯವರನ್ನು ಕರೆದಿರಲಿಲ್ಲ. ಅವರ ಇಷ್ಟಕ್ಕೆ ವಿರುದ್ಧವಾಗಿ ಇರುವ ಕಂಪನಿಗೆ ಅವರು ಬರುತ್ತಲೂ ಇರಲಿಲ್ಲ. ಆದರೆ ವಿಸ್ಮಯ ಮಾತ್ರ ಬಂದಿದ್ಲು ತನ್ನಣ್ಣನ ಕಂಪನಿ ನೋಡಲು. Thank you ಮಾವ, ಅತ್ತೆ ಬಂದಿದ್ದಕ್ಕೆ ಎಂದು ಅವರ ಕರೆದುಕೊಂಡು ನಡೆದ. ಗುಡ್ ಸೆಲೆಕ್ಷನ್ ಋಷಭ್, ಆದರೆ ಇದು ಸ್ವಲ್ಪ ಸಿಟಿಗೆ ದೂರ ಆಯ್ತಲ್ವಾ, ನಿಯರ್ ಇದ್ದಿದ್ರೆ ಹೆಲ್ಪ್ ಆಗೋದು ಎಂದರು ವಸಿಷ್ಠ ಜಾಗ ನೋಡಿ. ಸದ್ಯಕ್ಕೆ ನನಗೆ ಬೇಕಾಗಿರೋ ಜಾಗ ಅಲ್ಲೆಲ್ಲೂ ಸಿಗಲಿಲ್ಲ ಮಾವ, ಅದಕ್ಕೆ ಇಲ್ಲಿಗೆ ಬಂದೆ. ಇನ್ನೂ ಒಂದು ತಿಂಗಳಲ್ಲಿ ಅದೇ ಅರಸು ಕಂಪನಿಯ ಪಕ್ಕವೇ ದೊಡ್ಡ ಕಂಪನಿ ತೆಗಿತೀನಿ ಎಂದಾಗ ನಸು ನಕ್ಕರು ವಸಿಷ್ಠ. ಬೆಂಜು, ಕಂಪನಿ ಹೆಸರೇ ಹೇಳಿಲ್ಲ ನೀನು ಎಂದಳು ವಿಶಿಷ್ಟ. ನೀನೇ ನೋಡುವಂತಿರು ಎಂದವ, ಮಾವ ನೀವು ಅತ್ತೆ ಟೇಪ್ ಕಟ್ ಮಾಡಿ, ಇಷ್ಟ ನೀನು ಬೋರ್ಡ್ ಮೇಲಿರೋ ಪರದೆ ತೆಗಿ ಎಂದು ಋಷಭ್ ಮಾತಿಗೆ ತಲೆ ಆಡಿಸಿ ಟೇಪ್ ಕತ್ತರಿಸಿದ್ರು ಮೈಥಿಲಿ ವಸಿಷ್ಠ. ಅತ್ತಿಗೆ ಬೇಗ ನೇಮ್ ಪ್ಲೇಟ್ ರಿವೀಲ್ ಮಾಡಿ ಎಂದು ಸ್ಮಯ ಹೇಳಲು, ಬೆಂಜು ನೀನು ಬಾ ಒಟ್ಟಿಗೆ ತೆಗೆಯೋಣ ಎಂದು ಅವನ ಕೈ ಹಿಡಿದು ತೆಗೆದಳು ವಸಿಷ್ಠ. ಇಷ್ಟ ಕಂಪನೀಸ್ ಎಂದು ಬರೆದಿದ್ದು ನೋಡಿ ಮುಖ ಊದಿಸಿದವಳು, ನೀನೇನೋ ಡಿಫ್ರೆಂಟಾಗಿ ಇಡ್ತೀಯಾ ಅಂದ್ಕೊಂಡೆ, ನನ್ನ ಹೆಸರಿಟ್ಟಿದೀಯಾ ಎಂದಳು ಇಷ್ಟ. ನಿನ್ನಿಂದಾನೇ ಈ ಕಂಪನಿ ಶುರು ಮಾಡಿದ್ದು. ನನ್ನ ರೋಲ್ ಮಾಡೆಲ್ ವಸಿಷ್ಠ ಮಾವ, ಆದರೆ ನನ್ನ ಬ್ಯಾಕ್ ಬೋನ್ ನೀನು. ಇಬ್ಬರ ಹೆಸರಲ್ಲೂ ಇಷ್ಟ ಬರೋದ್ರಿಂದ ಅದನ್ನೇ ಇಟ್ಟೆ ಎಂದ ನಗುತ್ತಾ. ಸರಿ ಬಿಡು, ನನ್ನ ಕಡೆಯಿಂದ ನಿನಗೆ ಗಿಫ್ಟ್ ಎಂದು ಬಾಕ್ಸ್ ಕೊಟ್ಲು. ಇದಕ್ಕೆಲ್ಲ ಗಿಫ್ಟಾ ಎಂದವ ತೆರೆದು ನೋಡಲು ಕೀ ಇತ್ತು. ಆ ಕೀ ನೋಡಿದವನ ಕಣ್ ತುಂಬಿತ್ತು. ಇಷ್ಟ ಇದು ಬೇಡ ಎಂದ ಮೆಲ್ಲಗೆ. ಇದನ್ನು ಕೊಡೋದು ನನ್ನಿಷ್ಟ, ತಗೋಬೇಕು, ತಗೋತೀಯ ಅಷ್ಟೆ ಅಲ್ವಾ ಡ್ಯಾಡ್ ಎಂದು ವಸಿಷ್ಠ ಅವರು ಕೇಳಲು, ಈ ಆಟಕ್ಕೆ ನಾನಿಲ್ಲಪ್ಪ ಎಂದರು ನಗುತ್ತಾ. ಆದರೂ ಈಗ ಬೆಂಚ್ ಬೇಡ ಕಣೆ ಎಂದು ಋಷಭ್ ಹೇಳುತ್ತಿರಲು ಅವನ ಕಿವಿ ಹಿಂಡಿ, ನನಗೆ ನಿನಗಿಂತ ನಿನ್ನ ಬೆಂಚೆ ಇಷ್ಟ ಅಂತ ಹೇಳಿಲ್ವಾ, ಸುಮ್ಮನೆ ಇಟ್ಕೋ ಎಂದಾಗ ನಕ್ಕು ತಲೆ ಆಡಿಸಿದ. ತಗೋ ಋಷಭ್ ನಮ್ಮ ಕಡೆಯಿಂದ, ಆದರೆ ನನ್ನ ಗಿಫ್ಟ್ ಚಿಕ್ಕದು ಎಂದು ಬಾಕ್ಸ್ ಕೊಟ್ಟರು. ತೆರೆದು ನೋಡಿದರೆ ಮರಳಿನ ಗಡಿಯಾರವಿತ್ತು. ಒಂದು ಹಳೆ ಕಾಲದ ಟೈಪ್ ಸೂಚಿಸುವ ವಸ್ತು. ಇದನ್ನು ನಿನಗೆ ಅಂತ ಸ್ಪೆಷಲ್ ಆಗಿ ಮಾಡಿಸಿರೋದು. ಆವಾಗೇ ಮಾಡಿಸಿ ಇಟ್ಟಿದ್ದೆ. ಆಲ್ರೆಡಿ ಒಂದು ತಿಂಗಳು ಮುಗಿದ್ರೋದ್ರಿಂದ 5 ತಿಂಗಳಿಗೆ ಇದು ಖಾಲಿಯಾಗುತ್ತೆ. ಇದನ್ನು ನೋಡಿದಾಗಲೆಲ್ಲ ನಿನಗೆ ನಿನ್ನ ಗುರಿ ನೆನಪಾಗಬೇಕು ಎಂದರು ವಸಿಷ್ಠ ಅವನ ಬೆನ್ತಟ್ಟಿ. ಖಂಡಿತ ಮಾವ ಎಂದ ಖುಷಿಯಿಂದ. ನನ್ನಿಂದೇನಿಲ್ಲಪ್ಪ, ನೀನು ಇದೆಲ್ಲ ಮುಗಿಸಿ ಬಾ, ಮಗಳನ್ನೇ ಕೊಡ್ತೀನಿ ಎಂದರು ಮೈಥಿಲಿ ನಗುತ್ತಾ. ಸರಿ ಅತ್ತೆ ಎಂದವ ಅವರನ್ನೆಲ್ಲ ಊಟಕ್ಕೆ ಕರೆದುಕೊಂಡು ಹೋದ. ಎಲ್ಲ ನಗುತ್ತಾ ಊಟ ಮುಗಿಸಿ ಬಂದಾಗ ಅವನಿಗಾಗಿ ಒಂದು ಕರೆ ಬಂತು. ಅದನ್ನು ಸ್ವೀಕರಿಸಿದವ ಹೋ thank you ಎಂದು ಕರೆ ತುಂಡರಿಸಿದ. ಮಾವ thank you so much, ನೀವು ಇನಾಗ್ರೇಷನ್ ಮಾಡಿದ ದಿನನೇ ನನಗೆ 5 ಕೋಟಿ ಪ್ರಾಜೆಕ್ಟ್ ಸಿಕ್ಕಿದೆ ಎಂದ ಖುಷಿಯಿಂದ. ಕೋಇನ್ಸಿಡೆಂಟ್ ಅಷ್ಟೆ, ಚೆನ್ನಾಗಿ ಕೆಲಸ ಮಾಡು, ಇನ್ನು ಮುಂದೆ ಕೋಟಿ ಕೋಟಿ ಲೀಡ್ಗಳೇ ಸಿಗಲಿ ಎಂದು ಮನಸಾರೆ ಹಾರೈಸಿದರು. ಡ್ಯಾಡ್ ಹೇಗಿದ್ರೂ ಬಂದಿದ್ದೀವಿ, ಮೂವಿ ನೋಡ್ಕೊಂಡು ಹೋಗೋಣವಾ ಎಂದಾಗ ಬರೀ ಇದೇ ಆಯಿತು ನಿಂದು ಎಂದು ಗದರಿದರು ಒಪ್ಪಿದರು ಮೈಥಿಲಿ ವಸಿಷ್ಠ. ಅವರೆಲ್ಲ ಮೂವಿ ಮಾವ್ ಎಲ್ಲ ಸುತ್ತತೊಡಗಿದ್ರು. ಎಕ್ಸಾಮ್ ಮುಗಿಸಿ ಮಧ್ಯಾಹ್ನ ಮನೆಗೆ ನಿಧಿ ಬಂದಾಗ ಯಾರೂ ಇರಲಿಲ್ಲ. ತನಗೆ ಕೆಲಸ ಇದೆ, ಆಮೇಲೆ ಬರ್ತೀನಿ ಎಂದಿದ್ದ ವೈಭವ್. ಹಾಗಾಗಿ ಆಟೋದಲ್ಲಿ ಮನೆ ಸೇರಿದ್ಲು ನಿಧಿ. ಆಂಟಿ ಅಮ್ಮನೂ ಎಲ್ಲೇ, ಅವರು ಇನಾಗ್ರೇಷನ್ಗೆ ಹೋಗಿದ್ದಾರಾ ಎಂದಳು ಕೆಲಸದವರ ಬಳಿ. ಇಲ್ಲಮ್ಮ, ಈಗಷ್ಟೇ ಅರ್ಧ ಗಂಟೆ ಮುಂಚೆ ಹೋದರು ಎಂದಾಗ ಈಗ ಎಲ್ಲಿಗೆ ಎಂದು ಯೋಚಿಸಿ ಫೋನ್ ಮಾಡಿದರು. ರಿಸೀವ್ ಮಾಡಲಿಲ್ಲ ಅವರು. ವಸಿಷ್ಠ ಅವರಿಗೆ ಮಾಡಲು ಯೋಚಿಸಿದ್ಲು. ಬೇಡ ಬೇಡ, ಪಾಪ ಅವರು ಫಂಕ್ಷನಲ್ಲಿರ್ತಾರೆ, ಆಮೇಲೆ ನೋಡೋಣ ಎಂದುಕೊಂಡು ಫ್ರೆಶ್ ಆಗಿ ಊಟ ಮುಗಿಸಿದ್ಲು. ಅವಳು ಮನೆಗೆ ಬಂದು 1 ಗಂಟೆ ಆದರೂ ಅವಳ ಸುಳಿವಿರದಾಗ ಭಯದಿಂದಲೇ ವೈಭವ್ಗೆ ಕರೆ ಮಾಡಿದ್ಲು. ವೈಭವ್ ಎಲ್ಲಿದೆಯಾ ಎಂದಳು ನಿಧಿ. ಎಲ್ಲೋ ಇದ್ದೀನಿ ಭೂಮಿ ಮೇಲೆ ಎಂದ ಅಸಡ್ಡೆಯಿಂದ. ಅಮ್ಮ ಕಾಣಿಸ್ತಾ ಇಲ್ಲ, ಕಾಲ್ ಸಹ ರೀಚ್ ಆಗ್ತಿಲ್ಲ ಎಂದಳು ನಿಧಿ ಭಯದಿಂದ. ಹೌದಾ, ಒಂದು ನಿಮಿಷ ಹಾಗೆ ವಾಟ್ಸಪ್ ಓಪನ್ ಮಾಡು ಎಂದ ನಗುತ್ತಾ. ವೈಭವ್ ನಾನೇನು ಹೇಳ್ತಿದ್ದೀನಿ, ನೀನೇನು ಹೇಳ್ತಿದೀಯಾ ಎಂದಳು ಸಿಟ್ಟಿನಿಂದ.
ಕೂಲ್ ವೈಫಿ, ಮೊದಲು ತೆಗೆದು ನೋಡು, ಯಾರೋ ನಿನ್ನಮ್ಮನ ಕಟ್ಟಿ ಹಾಕಿರೋ ವಿಡಿಯೋ ಇದೆ ಎಂದ ಗಂಭೀರವಾಗಿ. ತಕ್ಷಣ ಗಾಬರಿಯಿಂದ ವಾಟ್ಸಪ್ ತೆಗೆದು ನೋಡಿದವಳು ಒಂದು ಕ್ಷಣ ದಂಗಾಗಿ ಬಿಟ್ಲು. ಎಂದೂ ಫ್ಯಾನ್ಸಿ ಸೀರೆ ಉಡದ ಅವಳ ಅಮ್ಮ ಚಂದದ ಸೀರೆಯುಟ್ಟು ಲಘುವಾಗಿ ಮೇಕಪ್ ಮಾಡಿದ್ರು. ಅದಕ್ಕೂ ಹೆಚ್ಚಾಗಿ ಅವರ ಮುದ್ದಾದ ಮುಖದಲ್ಲಿ ನಗುವಿತ್ತು. ಅವರ ಪಕ್ಕದಲ್ಲಿ ವೈಭವ್ ಎಂದಿನಂತೆ ಗತ್ತಿನಲ್ಲಿ ಮಿಂಚುತ್ತಿದ್ದ. ಅವನ ಅವತಾರ ನೋಡೇ ಅವರು ಮಾಲ್ ಸುತ್ತುತ್ತಿದ್ದಾರೆ ಎಂದು ತಿಳಿದಿತ್ತು ಅವಳಿಗೆ. ವೈಭವ್, ಏನಿದು ಎಂದು ಗೊಂದಲದಿ ಕೇಳಿದವಳ ಮಾತಿಗೆ, ನಾನು ನನ್ನ ಅತ್ತೆ ಎಂದ ನಗುತ್ತಾ. ವೈಭವ್, ಅದಲ್ಲ, ಅಮ್ಮನನ್ನ ಯಾಕೆ ಆ ಥರ ಎಂದು ಏನು ಹೇಳಬೇಕೋ ತೋಚದೆ ಸುಮ್ಮನೆ ನಿಂತಾಗ, ಏನು ಅಮ್ಮನನ್ನ ನನ್ನ ಆ ಥರ ಎಂದು ಅವಳ ಛೇಡಿಸುವಂತೆ. ಅದು ಅಮ್ಮ ಯಾವತ್ತೂ ಆ ರೀತಿ ಇದ್ದಿದ್ದಿಲ್ಲ ಎಂದಳು ಮೆಲ್ಲಗೆ. ಯಾಕೆ ನಿನಗೆ ಆಸೆ ಇರಲಿಲ್ವಾ? ನಿನಗೆ ಸ್ಯಾಲ್ರಿ ಬಂದ ಮೇಲೆ ಅತ್ತೆನ ಈ ರೀತಿ ರೆಡಿ ಮಾಡಿಸೋ ಆಸೆ ಇರಲಿಲ್ವಾ? ಅವರನ್ನು ಈ ರೀತಿ ಕಣ್ತುಂಬಿಕೊಳ್ಳೋ ಆಸೆ ಇರಲಿಲ್ವಾ ಎಂದಾಗ ಮೌನವಾಗಿ ಬಿಟ್ಲು. ಇಲ್ಲ ಅಂತ ಯಾವ ಬಾಯಲ್ಲಿ ಹೇಳಿಯಾಳು? ಅವಳ ಆಸೆಯದು. ಎಂದೂ ಹಳೆಯ ಮಾಸಲು ಸೀರೆ ಉಡುವ ಅಮ್ಮನಿಗೆ ತುಂಬ ಅಲ್ಲದಿದ್ರೂ ತುಸು ದುಬಾರಿ ಸೀರೆ ಉಡಿಸಿ ಕೊರಳಿಗೊಂದು ಬಂಗಾರದ ಚೈನ್ ಹಾಕಿಸಿ ಅವರನ್ನು ನೋಡುವ ಆಸೆ ಇತ್ತವಳಿಗೆ. ಹೆಲೋ, ಏನು ಸದ್ದೇ ಇಲ್ಲ ಎಂದ ನಗುತ್ತಾ. Thank you ಎಂದಳು ಮರು ಮಾತಿಲ್ಲದೆ. ನಿನ್ನ thank you ಎಲ್ಲ ಬೇಡ ನನಗೆ, ನನ್ನ ರೂಮಿಗೆ ಶಿಫ್ಟ್ ಆಗು ಸಾಕು ಎಂದ ತುಂಟತನದೆ. ಛೀ, ಅಮ್ಮ ಇಲ್ವಾ ಅಲ್ಲಿ ಎಂದಳು ತುಸು ನಾಚಿ. ಇಲ್ಲ, ಅತ್ತೆ ಈಗಷ್ಟೇ ಐಸ್ ಕ್ರೀಮ್ ತಿಂದು ಹೀಲ್ಸ್ ಟ್ರೈ ಮಾಡ್ತಿದ್ದಾರೆ ಎಂದಾಗ ಮನಸಾರೆ ನಕ್ಕವಳು, ಏನಾದರೂ ಮಾಡ್ಕೊ, ಆದರೆ ಅತ್ತೆ ಮಾವ ಅಮ್ಮನ ಕಂಡು ಹಿಡಿಯದೇ ಇರೋ ಥರ ಮಾಡಿಬಿಟ್ಟಿಯ ಮತ್ತೆ. ಅಮ್ಮ ಹುಷಾರು, ಕಳೆದು ಬಿಟ್ಟಾರು, ಅವರಿಗೆ ಮಾಲೆಲ್ಲ ಗೊತ್ತಾಗಲ್ಲ ಎಂದ್ಲು. ನಿಂಗೆ ಗೊತ್ತಾ, ನಿಂಗಿಂತ ಬೆಟರ್ ಅತ್ತೆ, ಫೋನ್ ಇಡೆ, ನಂಗೆ ಹೇಳೋಕೆ ಬರ್ತಾಳೆ ಎಂದು ಗದರಿ ಕರೆ ತುಂಡರಿಸಲು ಗರ್ವಿಷ್ಠ, ಸ್ವೀಟ್ ಗರ್ವಿಷ್ಠ ಎಂದು ನಗುತ್ತಾ ಸುಮ್ಮನಾದಳು ನಿಧಿ. ಇವರ ಕೋಳಿ ಜಗಳ ಪ್ರೀತಿ ತುಂಟದಿಂದ ದಿನಗಳು ಎಂದಿನಂತೆ ಮೆಲ್ಲಗೆ ಓಡುತ್ತಿದ್ವು. ವೈಭವ್ ನಿಧಿ ಎಕ್ಸಾಮ್ ಮುಗಿಸಿದ್ರು. ಋಷಭ್ ತನ್ನ ಕೆಲಸದಲ್ಲಿ ತೊಡಗಿದ್ದ. ವಸಿಷ್ಠ ಮೈಥಿಲಿ ಅವರ ಜೀವನ ಎಂದಿನಂತೆ ನಡೆಯುತ್ತಿತ್ತು. ಎಲ್ಲ ಸರಿಯಾಗಿ ನಡೆಯುತ್ತಾ ಎಲ್ಲರೂ ಮದುವೆ ದಿನವ ಎದುರು ನೋಡುತ್ತಿದ್ರು. ಅಂದು ಮನೆಯವರ ಜೊತೆ ಕುಳಿತು ಊಟ ಮಾಡುತ್ತಿದ್ದ ಋಷಭ್, ಅವನು ಒಪ್ಪಿದ ಪ್ರಾಜೆಕ್ಟ್ ಆಲ್ಮೋಸ್ಟ್ ಮುಗಿದ ಖುಷಿಯು ಅವನ ಮುಖದ ಮೇಲಿತ್ತು. ಅವನ ಫೋನ್ ಬಿಟ್ಟು ಬಿಡದೆ ಎರಡು ಬಾರಿ ಬಡಿದುಕೊಂಡಾಗ ಹೆಲೋ ಎಂದು ಫೋನ್ ಕಾಲ್ ರಿಸೀವ್ ಮಾಡಿ ಕಿವಿಗಿಟ್ಟುಕೊಂಡ ಋಷಭ್. ಆತನಿಂದ ಕೇಳಿದ ಉತ್ತರ ಕೇಳಿ ದಿಗ್ಭ್ರಾಂತನಾದವ, ವಾಟ್, ಇದ್ದಕ್ಕಿದ್ದಂತೆ ಹೇಳಿದರೆ ಹೇಗೆ, ಕಾರಣ ಏನು ಎಂದ ಆತಂಕದಿ. ನಿಮ್ಮ ಕಂಪನಿ ಪ್ರಾಜೆಕ್ಟ್ಸ್ ಎಲ್ಲ ಫೇಕ್, ನಿಮ್ಮ ಮೇಲೆ ಆರೋಪ ಬಂದಿದೆ ಎಂದವರು ಅವನು ಏನನ್ನೋ ಹೇಳುತ್ತಿದ್ದರೂ ಆತ ಕಡೆಯಿಂದ ಕರೆ ಸ್ಥಗಿತಗೊಂಡಿತು. ಏನಾಯಿತು ಋಷಿ ಎಂದು ಕೇಳಿದರು ಶಿವರಾಜ್. ಹೊಸ ಕಂಪನಿಗೆ ಆರ್ಡರ್ ಸಿಕ್ಕಿತು ಚಿಕ್ಕು, ದೊಡ್ಡ ಆರ್ಡರ್, 5 ಕೋಟಿದು. ಇದು ಸಕ್ಸಸ್ ಆದರೆ ನಮ್ಮ ಕಂಪನಿಗೆ 1 ಕೋಟಿ ಲಾಭ ಆಯಿತು. ಆದರೆ ನಮ್ಮ ಕಂಪನಿ ಮೇಲೆ ಅನುಮಾನಪಟ್ಟು ಅವರು ಡೀಲ್ ವಾಪಸ್ ತಗೊಂಡಿದ್ದಾರೆ. ಅಗ್ರಿಮೆಂಟಲ್ಲಿ ಕೂಡ ಅದೇ ಇತ್ತು. ಇವಾಗ ನಾನು ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡಿರೋದ್ರಿಂದ 5 ಲಕ್ಷ ಲಾಸ್ ಆಯಿತು ಎಂದವ ಊಟದ ಮಧ್ಯದಲ್ಲೇ ಕೈ ತೊಳೆದು ನಡೆದರೆ ವಕ್ರವಾಗಿ ನಕ್ಕಿದ್ರು ಚಂದ್ರಕಾಂತ್. ಋಷಿ ಊಟ ಮಾಡು ಎಂದು ಕರೆದರೂ ಕೇಳೋನಂತೆ ನಡೆದ ಋಷಭ್. ಅವನ ಮನಸ್ಸಿಗೆ ಬೇಸರವಾಗಿತ್ತು. ತನ್ನ ಶ್ರದ್ಧೆ ನಿಷ್ಠೆಯ ಕೆಲಸವೆಲ್ಲ ಹೊಳೆಯಲ್ಲಿ ಹೋಮ ಮಾಡಿದ ಹಾಗಾಯಿತು ಎಂದು ಬೇಸರವಾದನಲ್ಲವೇ. ಅವನಿಗೀಗ ಒಂದೊಂದು ರೂಪಾಯಿಯೂ ಮುಖ್ಯ. 2 ತಿಂಗಳಲ್ಲಿ ದೊಡ್ಡ ಬಿಲ್ಡಿಂಗ್ ತೆಗೆದುಕೊಳ್ಳುವೆ ಎಂದಿದ್ದ. ಆದರೆ ಈಗ ಒಂದು ಪ್ರಾಜೆಕ್ಟ್ ಕೈಕೊಟ್ಟಿದೆ. ಇದು ತಿಳಿಯದೆ ಇನ್ನೂ ಪ್ರಾಜೆಕ್ಟ್ ಸಿಗಲಾರವೋ ಎಂದು ತಲೆ ಕೆಡಿಸಿಕೊಂಡವನ ಫೋನ್ ರಿಂಗ್ ಆಗುತ್ತಿತ್ತು. ಮತ್ತದರ ಮೇಲೆ ರೋಲ್ ಮಾಡೆಲ್ ಎಂಬ ಹೆಸರು ನೋಡಿ ನಕ್ಕು ಕರೆ ಸ್ವೀಕರಿಸಿದ ಋಷಭ್. ಮತ್ತೆ ಸಿಗುವ. ಕತೆ ಇಷ್ಟ ಆಗಿದ್ರೆ ಕಮೆಂಟ್ ಹಾಕಿ, ಜಾಸ್ತಿ ಇಷ್ಟ ಆಗ್ತಿದ್ರೆ ಸಬ್ಸ್ಕ್ರೈಬ್ ಆಗಿ. ಎಂದಿನಂತೆ ನಿಮ್ಮ ಪ್ರೀತಿ ಕಮೆಂಟ್ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ರೂಪ ಕನ್ನಡತಿ. ಪ್ರೀತಿಯಿಂದ ಕತೆ ಕೇಳಿ ಪ್ರತಿಕ್ರಿಯೆ ಕೊಡ್ತಿರೋ ಪ್ರತಿಯೊಬ್ಬರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. ಹೀಗೆ ಪ್ರೋತ್ಸಾಹ ನೀಡ್ತಾ ಇರಿ.